ಸಮತಾ ಸೈನಿಕ ದಳ ವತಿಯಿಂದ ಕೋಲಾರ ಜಿಲ್ಲಾ ಅಧಿಕಾರಿ ಅಕ್ರಂ ಪಾಷಾ ಅವರಿಗೆ ಮನವಿ. ಅಂಬೇಡ್ಕರ್ ಭಾವಚಿತ್ರ ತೆರವು, ಅಧಿಕಾರಿಗಳ ಕ್ರೌರ್ಯಕ್ಕೆ ಬೆಚ್ಚಿದ ದಲಿತ ಕುಟುಂಬ.
ಕೋಲಾರ ಜಿಲ್ಲಾ ಶಾಖೆ ವತಿಯಿಂದ ಈ ದಿನ ಏನು ನೆಲವಂಕಿ ಗ್ರಾಮದ
ಸಂವಿಧಾನದ ಅಡಿಯಲ್ಲಿ ಅಧಿಕಾರ ಸ್ವೀಕರಿಸಿದ ಅಧಿಕಾರಿ ವರ್ಗ ಜಾತಿ ವ್ಯಾಮೋಹದಲ್ಲಿ ಮುಳುಗಿ ಭೂ ಮಾಫಿಯಾದವರ ಕಪಿಮುಷ್ಟಿಯಲ್ಲಿ ಶಾಮೀಲಾಗಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಭಾವಚಿತ್ರವನ್ನು ತೆರವುಗೊಳಿಸಿರುವುದು ಅಕ್ಷಮ್ಯ ಅಪರಾಧ.
ಒಂದು ದಲಿತರ ಜಮೀನನ್ನ 25-30 ವರ್ಷಗಳಿಂದ ಅನುಭವದಲ್ಲಿದ್ದಂಥ ಒಂದು ದಲಿತರ ಜಮೀನಿನಲ್ಲಿ ಒಕ್ಕಲೆಬ್ಬಿಸಿ ಅಲ್ಲಿ ಇದ್ದಂತಹ ಒಂದು ಮಧುರಮ್ಮ ದೇವಸ್ಥಾನ ಮತ್ತು ಅಂಬೇಡ್ಕರ್ ಭಾವಚಿತ್ರವನ್ನು ಸರ್ಕಾರಿ ತಹಶೀಲ್ದಾರರು, ಶ್ರೀನಿವಾಸಪುರನ ತಹಶೀಲ್ದಾರರು ಅಲ್ಲಿನ ಪೊಲೀಸ್ ವ್ಯವಸ್ಥೆಯ ಜೊತೆ ಕೈ ಜೋಡಿಸಿ ಅಲ್ಲಿನ ಏನು ಜಮೀನ್ದಾರರಿದ್ದಾರೆ ಆ ಜಮೀನ್ದಾರರ ಜೊತೆ ಕೈ ಜೋಡಿಸಿ ಅಂಬೇಡ್ಕರ್ ಭಾವಚಿತ್ರವನ್ನು ಸೇರಿದಂತೆ ಅವರು ತೆರವುಗೊಳಿಸಿರುವಂತಹದ್ದು ನಿಜಕ್ಕೂ ಸಹ ಕಾನೂನಿಗೆ ಮಾಡಿರುವಂತಹ ದೊಡ್ಡ ಅಪವಾದನೆ ಸರಿ.
ಇಂತಹ ಅಧಿಕಾರಿ ವರ್ಗವನ್ನ ಈ ಕೂಡಲೇ ಅಮಾನತು ಮಾಡಬೇಕು ಎಂದು ಸಮತಾ ಸೈನಿಕ ದಳದ ಜಿಲ್ಲಾಧ್ಯಕ್ಷ ಗುಟ್ಟಹಳ್ಳಿ ಶ್ರೀನಿವಾಸ್ ಆಕ್ರೋಶ ವ್ಯಕ್ತಪಡಿಸಿದರು. ಪಟ್ಟಣದ ಜಿಲ್ಲಾಧಿಕಾರಿಗಳ ಕಚೇರಿಯ ಮುಂಭಾಗದಲ್ಲಿ ಸಮತಾ ಸೈನಿಕ ದಳದ ನೇತೃತ್ವದಲ್ಲಿ ಅಧಿಕಾರಿಗಳ ವಿರುದ್ಧ ಕ್ರಮ ಕೈಗೊಳ್ಳಲು ಮನವಿ ಪತ್ರ ನೀಡಿ ಮಾತನಾಡಿದ ಅವರು, 21ನೇ ಶತಮಾನದಲ್ಲೂ ಸವರ್ಣೀಯರಿಂದ ದಲಿತರ ಮೇಲಿನ ದೌರ್ಜನ್ಯ ದಬ್ಬಾಳಿಕೆ ಹೆಗ್ಗಿಲ್ಲದೆ ನಡೆಯುತ್ತಿದೆ ಎಂದು ಆಕ್ರೋಶ ಹೊರಹಾಕಿದರು.
ಹಾಗಾಗಿ ಈ ಒಂದು ತಹಶೀಲ್ದಾರ್ ಅವರ ಒಂದು ಕೃತ್ಯ ಏನಿದೆ, ಈ ಒಂದು ತಹಶೀಲ್ದಾರ್ ಅವರ ಒಂದು ಕಾರ್ಯ ಏನಿದೆ ಇದು ಮತ್ತು ಈ ಬಡವರನ್ನ ಒಕ್ಕಲೆಬ್ಬಿಸುವಂತಹ ಕೆಲಸ ಆಗಿರುವಂಥದ್ದನ್ನು ವಿರೋಧಿಸಿ ಇವತ್ತು ಜಿಲ್ಲಾಧಿಕಾರಿಗಳಿಗೆ ನಾವು ಅವ್ರ ಮೇಲೆ ಕ್ರಮ ತೆಗೆದುಕೊಳ್ಳೋದಕ್ಕೆ ಮನವಿಯನ್ನ ಈ ಮೂಲಕ ಸಲ್ಲಿಸಿದ್ದೇವೆ. ಏನು ಪಾಪ ಆ ಕುಗ್ರಾಮದ ಗ್ರಾಮಸ್ಥರಾದಂತಹ ಒಂದು ಪರಿಶಿಷ್ಟ ಜಾತಿ ಜನಾಂಗಕ್ಕೆ ಸೇರಿದಂತಹ ಆ ಕುಟುಂಬ ಯಾವುದೇ ಜಮೀನನ್ನು ಆಸ್ತಿ ಪಾಸ್ತಿಗಳನ್ನು ಹೊಂದಿಲ್ಲ. ಅವರು ವಾಸ ಮಾಡಲಿಕ್ಕೆ ಸರಿಯಾದ ಒಂದು ಮನೆ ಸಹ ಆ ಗ್ರಾಮದಲ್ಲಿಲ್ಲ. ಆದ್ರೂ ಸಹ ಇದೇ ಜಮೀನಿನಲ್ಲಿ ಮನೆ ಕಟ್ಕೊಳ್ಳುವಂತಹ ಉದ್ದೇಶವನ್ನು ಇಟ್ಕೊಂಡು ಇದೇ ಜಮೀನನ್ನು ವ್ಯವಸಾಯ ಮಾಡಿಕೊಂಡು 25 ವರ್ಷಗಳಿಂದ ಆ ಮದ್ದೂರಮ್ಮ ದೇವಸ್ಥಾನ ಏನಿದೆ, ಆ ಮದ್ದೂರಮ್ಮ ದೇವಸ್ಥಾನದಲ್ಲೇ ವಾಸ ಮಾಡ್ತಾ ಇದ್ರು, ಅದೇ ಜಾಗದಲ್ಲಿದ್ದರು. ಇದಕ್ಕೆ ಬೇಕಾದಂಥ ಎಲ್ಲ ಮಾಹಿತಿಗಳು ಸಹ ನೇರವಾಗಿ ಸಿಗ್ತಾ ಇದ್ವು. ಇಂತಹ ವಾಸ್ತವವಾದ ವರದಿಯನ್ನ ಅಲ್ಲಿನ ಗ್ರಾಮ ಲೆಕ್ಕಿಗರಾಗಲಿ ಅಥವಾ ರಾಜಸ್ವ ನಿರೀಕ್ಷಕರಾಗಲಿ ಸಂಬಂಧಪಟ್ಟಂಥ ರೆವಿನ್ಯೂ ಅಧಿಕಾರಿಗಳಾಗಲಿ ಯಾವತ್ತೂ ಸಹ ಸರ್ಕಾರದ ಗಮನಕ್ಕೆ ತರಲಿಲ್ಲ. ಆದ್ರೂ ಸಹ ತಮ್ಮ ಹೋರಾಟನ ತಾವು ಮಾಡ್ತಾ ಆ ಜಮೀನನ್ನ ತಾವು ದಕ್ಕಿಸ್ಕೊಳ್ಳೋದಕ್ಕೋಸ್ಕರವಾಗಿ ಫಾರ್ಮ್ ನಂಬರ್ 53 ತದನಂತರದಲ್ಲಿ ಫಾರ್ಮ್ ನಂಬರ್ 57ಗಳನ್ನು ಹಾಕಿ ಆ ಜಮೀನಿನಲ್ಲೇ ಇದ್ದರು. ಆದರೆ ಇತ್ತೀಚಿನ ಕೆಲವೇ ದಿನಗಳಲ್ಲಿ ಒಬ್ಬ ಏನು ಜಮೀನ್ದಾರ ಡೆವಲಪರ್ ಅಲ್ಲಿಗೋಗಿ ಆ ಜಮೀನ ಪಕ್ಕದ ಜಮೀನನ್ನ ಖರೀದಿ ಮಾಡ್ತಾನೆ. ಆ ಪಕ್ಕದ ಜಮೀನನ್ನ ಖರೀದಿ ಮಾಡಿದ ನಂತರ ಈ ಜಮೀನು ಸಹ ನನ್ನ ವ್ಯಾಪ್ತಿಗೆ ಬರುತ್ತೆ ಅಂತ ಹೇಳಿ ಅಲ್ಲಿದ್ದಂಥ ಪೊಲೀಸ್ ಇಲಾಖೆಯವರನ್ನ ಮತ್ತು ಅಲ್ಲಿದ್ದಂಥ ರೆವಿನ್ಯೂ ಅಧಿಕಾರಿಗಳನ್ನ ದಿಕ್ಕು ತಪ್ಪಿಸಿ ಅವ್ರಿಗೆ ತಪ್ಪು ಮಾಹಿತಿಗಳನ್ನ ನೀಡಿ ಅಲ್ಲಿದ್ದಂಥ ಬಡವರನ್ನ ಜಾಗ ಖಾಲಿ ಮಾಡಿಸಿ ಮದ್ದೂರಮ್ಮ ದೇವಸ್ಥಾನನ ತೆರವುಗೊಳಿಸಿ ರಾಷ್ಟ್ರ ನಾಯಕರಾದಂಥ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪುತ್ಥಳಿನೂ ಸಹ ತೆರವುಗೊಳಿಸಿರ್ತಾರೆ. ಬಂಧುಗಳೇ, ಚುನಾವಣಾ ಸಂದರ್ಭದಲ್ಲಿ ನೀತಿ ಸಂಹಿತೆ ಇದ್ದಿದ್ದರಿಂದಾಗಿ ನಮ್ಮ ರಾಷ್ಟ್ರೀಯ ಕಾರ್ಯಾಧ್ಯಕ್ಷರಾದಂಥ ಡಾಕ್ಟರ್ ಎಂ ವೆಂಕಟರಮಣ್ಣವರು ಆ ಜಾಗಕ್ಕೆ ಭೇಟಿ ಕೊಟ್ಟು ಆ ಜಾಗವನ್ನು ಎಲ್ಲನೂ ಪರಿಶೀಲನೆ ಮಾಡಿ 25 ವರ್ಷಗಳ ಇವರು ಏನು ಇಲ್ಲಿ ಅನುಭವದಲ್ಲಿರೋದು ನಿಜವಾಗಿದ್ದು ಈ ಜಾಗವನ್ನು ಇವರಿಗೆ ಮಂಜೂರಿ ಮಾಡಿಕೊಡ್ಬೇಕು ಅನ್ನುವಂಥ ರೀತಿ ನಾನು ಸರ್ಕಾರಕ್ಕೆ ಗಮನಕ್ಕೆ ತರ್ತೇನೆ ಅಂತ ಅವರು ಸಹ ಮಾತು ಕೊಟ್ಟಿದ್ರು. ಆದ್ರೂ ಸಹ ಈ ಎಲ್ಲ ವಿಷಯಗಳು ತಹಶೀಲ್ದಾರ್ ತಿಳಿದಿದ್ರು ಸಹ ಏಕಾಏಕಿ ಈ ಬಡವರ ಬದುಕಿನಲ್ಲಿ ಬರಸೆಳೆಯುವಂತಹ ಕೆಲಸವನ್ನ ಮಾಡಿದ್ದಾರೆ. ಯಾವುದೇ ಆಸೆ ಆಕಾಂಕ್ಷೆಗಳಿಲ್ಲದೆ, ಒಂದು ಮನೆನೂ ಸಹ ಹೊಂದಿಲ್ಲದೆ, ಬಹಳ ನಿಕೃಷ್ಟ ಪರಿಸ್ಥಿತಿಯಲ್ಲಿರುವಂತಹ ದಲಿತರ ಬಗ್ಗೆ ಕಾಳಜಿನ ವಹಿಸಬೇಕಾದಂಥ ತಹಶೀಲ್ದಾರನೇ ಇವತ್ತು ದಲಿತರ ಬಾಳಿಗೆ ಕೊಳ್ಳಿ ಇಟ್ಟಿರೋದು ತಮ್ಮ ಕಣ್ಣು ಮುಂದೆ ಇದೆ. ಹಾಗಾಗಿ ಈ ತಹಶೀಲ್ದಾರ್ ಮೇಲೆ, ಸಂಬಂಧಿಸಿದ ಅಧಿಕಾರಿಗಳ ಮೇಲೆ ಕಾನೂನು ರೀತಿ ಕ್ರಮ ಜರುಗಿಸಿ ಇವರಿಗೆ ಸೂಕ್ತ ಪರಿಹಾರವನ್ನು ಒದಗಿಸಿಕೊಡ್ಬೇಕು ಮತ್ತು ಅವರಿಗೆ ಮನೆ ಮತ್ತು ಮೂಲಭೂತ ಸೌಕರ್ಯಗಳನ್ನು ಕಲ್ಪಿಸಿಕೊಡ್ಬೇಕು ಅಂತ ಸರ್ಕಾರವನ್ನು ಈ ಮೂಲಕ ನಾವು ಒತ್ತಾಯಿಸ್ತಾ ಇದ್ದೇವೆ ಬಂಧುಗಳೇ.